Bengaluru, November ಐದು. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಆಡಿಟೋರಿಯಂನಲ್ಲಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ, ಮೂಡುಬಿದಿರೆ ಮತ್ತು ವಿಶ್ವವಿದ್ಯಾಲಯದ ಸಹಯೋಗದೊಂದಿಗೆ ಆಡಂಬರದ ಕನ್ನಡ ರಾಜ್ಯೋತ್ಸವ ಸಮಾರಂಭ ಎರಡು ಸಾವಿರ ಇಪ್ಪತ್ತೈದು ಭಾವಪೂರ್ಣವಾಗಿ ನಡೆಯಿತು. ಕನ್ನಡದ ನುಡಿಯು, ಕಲೆ ಮತ್ತು ಸಂಸ್ಕೃತಿಯು ಒಂದಾಗಿ ಬೆರೆತ ಈ ಕ್ಷಣ ನಾಡಿನ ಹೆಮ್ಮೆಯ ಆಚರಣೆಯಾಗಿ ಎಲ್ಲರ ಮನವನ್ನು ತಟ್ಟಿತು. ಪವಿತ್ರವಾದ ಜಲ ಸಮರ್ಪಣೆಯ ಮೂಲಕ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಸಂಕೇತಾತ್ಮಕವಾಗಿ ಉದ್ಘಾಟಿಸಲಾಯಿತು. ಉದ್ಘಾಟನೆಯಲ್ಲಿ ಗೌರವಾನ್ವಿತ ಕುಲಪತಿಗಳು ಡಾಕ್ಟರ್ ಭಗವಾನ್ ಬಿಸಿ, ಡಾಕ್ಟರ್ ಎಂ ಮೋಹನ್, ಶ್ರೀ ರಿಯಾಜ್ ಬಾಷಾ, ಶ್ರೀ ಅರ್ಜುನ್ ಒಡೆಯರ್ ಮತ್ತು ಶ್ರೀ ಬಿ ಕೆ ಗಂಗಾಧರ್ ಉಪಸ್ಥಿತರಿದ್ದರು. ನವರತ್ನದಂತ ಅತಿಥಿಗಳ ಸಾನ್ನಿಧ್ಯದಲ್ಲಿ ವೇದಿಕೆ ಬೆಳಗಿತು. ಕನ್ನಡ ನಾಡಿನ ಭಾವನೆಗೆ ನೂತನ ದೀಪ ಜ್ವಲಿಸಿತು. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವಿದ್ಯಾರ್ಥಿಗಳು ತಮ್ಮ ನೃತ್ಯಕಲೆಗಳ ಮೂಲಕ ಕನ್ನಡದ ಸಂಸ್ಕೃತಿ ಮತ್ತು ವೈವಿಧ್ಯತೆಯ ಚೈತನ್ಯವನ್ನು ಪ್ರದರ್ಶಿಸಿದರು. ಯಕ್ಷಗಾನ, ಮಣಿಪುರಿ ನೃತ್ಯ, ಸ್ಟಿಕ್ ಡ್ಯಾನ್ಸ್, ಸಿಂಹನೃತ್ಯ ಸೇರಿದಂತೆ ವಿವಿಧ ನೃತ್ಯಗಳು ಪ್ರೇಕ್ಷಕರ ಮನಸ್ಸನ್ನು ಮಂತ್ರಮುಗ್ಧಗೊಳಿಸಿತು. ಸಂಗೀತ, ನೃತ್ಯ ಮತ್ತು ನುಡಿಯ ಸಮ್ಮಿಲನ ನಿಜವಾದ ಕನ್ನಡದ ಕಾವ್ಯವೇ ಆಗಿತ್ತು. ತಂಡದವರಿಂದ ಕನ್ನಡ ಚಲನಚಿತ್ರ ಗೀತೆಗಳ ಮನಮೋಹಕ ಗಾಯನ ಆಡಿಟೋರಿಯಂನಲ್ಲಿ ಕನ್ನಡದ ರಾಗವನ್ನು ಪ್ರತಿಧ್ವನಿಸಿತು. ನಗು, ಸಂತೋಷ ಮತ್ತು ಹೆಮ್ಮೆ ಎಲ್ಲವೂ ಕನ್ನಡದ ನಾದದೊಡನೆ ಹರಿಯಿತು. ಅತಿಥಿಗಳಾದ ಗೌರವಾನ್ವಿತ ಕುಲಪತಿಗಳು ಡಾಕ್ಟರ್ ಭಗವಾನ್ ಬಿಸಿ, ಚಲನಚಿತ್ರ ನಿರ್ಮಾಪಕ ಹಾಗೂ ಕಲಾವಿದ ಶ್ರೀ ಡಾಲಿ ಧನಂಜಯ, ಹಾಸ್ಯ ಲೇಖಕ ಮತ್ತು ಕಲಾವಿದ ಶ್ರೀ ಎಂಎಸ್ ನರಸಿಂಹಮೂರ್ತಿ ಮತ್ತು ಡಾಕ್ಟರ್ ಎಂ ಮೋಹನ್ ಅವರನ್ನು ಆತ್ಮೀಯವಾಗಿ ಸ್ವಾಗತಿಸಿದರು. ಗೌರವಾನ್ವಿತ ಕುಲಪತಿಗಳು ಡಾಕ್ಟರ್ ಭಗವಾನ್ ಬಿಸಿ ಅವರಿಂದ ಶ್ರೀ ಬಿಕೆ ಗಂಗಾಧರ್, ಶ್ರೀ ಡಾಲಿ ಧನಂಜಯ, ಮಿಸೆಸ್ ಡಾಲಿ ಧನಂಜಯ ಹಾಗೂ ಶ್ರೀ ಎಂಎಸ್ ನರಸಿಂಹಮೂರ್ತಿ ಅವರನ್ನು ಗೌರವಿಸಲಾಯಿತು. ಹಾಸ್ಯದ ಹೊನಲು ಹರಿಸಿದ ಶ್ರೀ ಎಂಎಸ್ ನರಸಿಂಹಮೂರ್ತಿ ಅವರ ನುಡಿಗಳು ಪ್ರೇಕ್ಷಕರಲ್ಲಿ ನಗೆಯ ಅಲೆ ಎಬ್ಬಿಸಿತು. ಅದಕ್ಕೂ ಮೀರಿ ಶ್ರೀ ಡಾಲಿ ಧನಂಜಯ ಅವರು ಕನ್ನಡ ನಾಡಿನ ಬಗ್ಗೆ ತಮ್ಮ ಹೃದಯಪೂರ್ವಕ ಭಾವನೆ ಹಂಚಿಕೊಂಡರು.
ಅಂತಿಮವಾಗಿ ಗೌರವಾನ್ವಿತ ಕುಲಪತಿಗಳು ಡಾಕ್ಟರ್ ಭಗವಾನ್ ಬಿಸಿ ಅವರು ಕನ್ನಡ ರಾಜ್ಯೋತ್ಸವದ ಮಹತ್ವವನ್ನು ಪ್ರತಿಪಾದಿಸಿ ವಿದ್ಯಾರ್ಥಿಗಳಿಗೆ ಕನ್ನಡದ ಗೌರವವನ್ನು ಸದಾ ಉಳಿಸಿಕೊಳ್ಳುವಂತೆ ಪ್ರೇರಣಾದಾಯಕ ಸಂದೇಶ ನೀಡಿದರು. ಕನ್ನಡ ನಾಡಿನ ನಾದ, ಕಲೆ ಮತ್ತು ಕಾವ್ಯ ಈ ರಾಜ್ಯೋತ್ಸವವು ಅದಕ್ಕೆ ಜೀವಂತ ಸಾಕ್ಷಿಯಾಯಿತು.
ಶುಭಕಾಮನೆಗಳು. ಕರ್ನಾಟಕ ರಾಜ್ಯೋತ್ಸವದ ಶುಭಕಾಮನೆಗಳು. ನಾನು ಕುಲಪತಿಯಾಗಿ ವಹಿಸ್ಕೊಂಡು ಅಧಿಕಾರ ವಹಿಸ್ಕೊಂಡ ನಂತರ ಇದು ಮೊದಲ ಕನ್ನಡ ರಾಜ್ಯೋತ್ಸವ. ನಾನು ಎಂ ಎಸ್ ನರಸಿಂಹಮೂರ್ತಿ ಅವ್ರನ್ನ ಭೇಟಿಯಾಗಿರ್ಲಿಲ್ಲ, ಭೇಟಿ ಆಗ್ಬೇಕು, ಅವ್ರ ಮಾತು ಕೇಳಬೇಕು ಅಂತ ಹೇಳಿ ಅವ್ರದ್ದು ಕೆಲವೊಂದು ಕಾರ್ಯಕ್ರಮವನ್ನ ಟಿವಿನಲ್ಲಿ ನೋಡಿದ್ದೆ. ನಾನು ಧರ್ಮಪತ್ನಿ ಡಾಕ್ಟರ್ ಪವಿತ್ರ ಅವರು ಒಂದೆರಡು ಅವರ ಸೀರಿಯಲ್ಗಳನ್ನ ಕೂಡ ಅವರ ಬರೇ ನಗ್ಸೋದಕ್ಕೋಸ್ಕರ, ಯಾಕಂದ್ರೆ ಮನೆ ಮನೆಗೆ ಹೋಗೋದೇ ನಾನು ಹತ್ತುವರೆ ಹನ್ನೊಂದು ಗಂಟೆ ಆಗ್ತಿತ್ತು. ನನ್ನ ಶಸ್ತ್ರಚಿಕಿತ್ಸೆ ಮುಗಿಸಿ ಅದು ಹೋದ್ಮೇಲೆ ಒಂದ್ ಐದು ನಿಮಿಷ ಏನಾದ್ರೂ ಈ ತರದ್ದು ನಗ್ಸೋ ಕಾರ್ಯಕ್ರಮ ನೋಡಿದ್ರೆ ಎಲ್ಲ ಸೀರಿಯಸ್ ಮೂವಿ ಪಿಕ್ಚರ್ಗಳು ಬರುತ್ತೆ, ಸೀರಿಯಸ್ ಆದ ಕಾರ್ಯಕ್ರಮಗಳು ಬರುತ್ತೆ. ಮನೆಗೆ ಹೋಗಿ ಅದನ್ನೇ ಯೋಚನೆ, ಇದು ಥಾಟ್ ಪ್ರೊವೋಕಿಂಗ್ ಅಂತಲ್ಲ, ಆ ತರ ಮೂವಿಗಳು ಬರುತ್ತೆ, ಅದರಲ್ಲಿ ಮೆಸೇಜ್ ಇರುತ್ತೆ, ಅದೆಲ್ಲ ಕರೆಕ್ಟ್. ಬಟ್ ನನಗೆ ನನ್ನ ಕಾನ್ಸೆಪ್ಟ್ ಏನಂತ ಹೇಳಿದ್ರೆ, ನಮ್ಗೆ ಈ ಸ್ಟ್ರೆಸ್ ಟೆನ್ಷನ್ ಇಂದ ಆಚೆಗೆ ಬರ್ಲಿಕ್ಕೆ ಏನಾದ್ರೂ ಒಂದು ಮೈಂಡ್ ಡೈವರ್ಟ್ ಆಗ್ತಕ್ಕಂಥದ್ದು, ಲಘು ಹಾಸ್ಯ ಮಿಶ್ರಿತವಾಗಿರ್ತಕ್ಕಂಥ ಕಾರ್ಯಕ್ರಮಗಳಿದ್ರೆ ಅದು ನಮ್ಮನ್ನ ಅವತ್ತು ಸ್ವಲ್ಪ ನಗಿಸಿ ನಮ್ಮ ಸ್ಟ್ರೆಸ್ ಇಂದ ಆಚೆಗೆ ತರುತ್ತೆ. ಸೊ ಅದರಲ್ಲಿ ಎಂ ಎಸ್ ನರಸಿಂಹಮೂರ್ತಿ ಅವ್ರು ನನಗೆ ಮುಂಚೆಯಿಂದಲೂ ಅವ್ರ ಕಾರ್ಯಕ್ರಮವನ್ನೆಲ್ಲ ನೋಡಿದ್ದೆ. ನನಗೆ ಆಸೆ ಇತ್ತು ಅವ್ರನ್ನ ಒಂದ್ಸಲ ವೇದಿಕೆ ಮೇಲೆ ಕರೆಸಿ ಅವ್ರನ್ನ ಮಾತಾಡಿಸ್ಬೇಕಂತ ಹೇಳಿ, ಅದಿವತ್ತು ಸಹಕಾರಗೊಂಡಿದೆ. ಆ ಈ ನನಗೆ ಸಿಕ್ಕಿರ್ತಕ್ಕಂಥ ಈ ಚಿಕ್ಕ ಅವಧಿನಲ್ಲಿ ನನ್ನ ನಮ್ಮ ವಿಶ್ವವಿದ್ಯಾಲಯವನ್ನ ಮೇಲ್ದರ್ಜೆಗೇರಿಸಿ ಹಾಗೂ ವಿದ್ಯಾರ್ಥಿಗಳ, ವಿಶೇಷವಾಗಿ ವಿದ್ಯಾರ್ಥಿಗಳ, ನಮ್ಮ ಸಿಬ್ಬಂದಿಗಳ, ಬೋಧಕ ಬೋಧಕೇತರ, ಆ ನಮ್ಮ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವರ ಹಿತ ಕಾಯುವುದು, ಮತ್ತೆ ಅವರೊಂದಿಗೆ ಕೆಲವಾರು ಸಾಮಾಜಿಕ ಹೊಣೆಗಾರಿಕೆಯನ್ನ ನಿಭಾಯಿಸೋದು ನಿಭಾಯಿಸುವುದು ಸಾಮಾಜಿಕ ಹೊಣೆಗಾರಿಕೆ, ಇದು ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಕ್ಷೇತ್ರದಲ್ಲಿ ಇದೆಲ್ಲ ನನ್ನ ಪ್ರಮುಖ ಆದ್ಯತೆ. ಇವತ್ತು ಹಿಂದಿನ ನಮ್ಮ ಎಲ್ಲ ಕುಲಪತಿಗಳು ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಇದಕ್ಕೊಂದು ಭದ್ರ ಬುನಾದಿ ಅಡಿಪಾಯನ ಹಾಕಿದ್ರು. ನಾನು ಕೂಡ ಸೆನೆಟ್ ಸಿಂಡಿಕೇಟ್ ಸದಸ್ಯನಾಗಿ ಅದರಲ್ಲೂ ಅದರಲ್ಲೂ ಭಾಗವಹಿಸಿದ್ದೆ. ಆದ್ರೆ ಇವತ್ತು ನಾಯಕತ್ವ ಸಿಗಿರೋದ್ರಿಂದ ಮುಂದೆ ಆಲೋಚನೆಗಳು ಏನೇನ್ ಮಾಡಬೇಕು ಸಮಾಜಕ್ಕಾಗಿ ಮತ್ತು ನಮ್ಮ ದೇಶದ, ನಮ್ಮ ರಾಜ್ಯದ ವಿಶ್ವವಿದ್ಯಾಲಯದ ಆರೋಗ್ಯ ದೃಷ್ಟಿಯಿಂದ, ಜನರ ಆರೋಗ್ಯ ದೃಷ್ಟಿಯಿಂದ ಏನೇನ್ ಕೆಲಸಗಳು ಮಾಡಬೇಕು ಅದ್ರ ಬಗ್ಗೆ ಒತ್ತು ಕೊಡ್ತಾ ಇದೀವಿ. ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ಕಾಲೇಜ್ನ ಪ್ರಮುಖರು ನಮ್ಮ ಜೊತೆಗಿರೋದು ನನಗೆ ತುಂಬಾ ಸಂತೋಷ. ಆ ವಿದ್ಯಾ ವಿಷಯ ವಿಶ್ವವಿದ್ಯಾಲಯ ಅಂದ್ರೆ ಕೇವಲ ಒಂದು ಪ್ರವೇ ಆ, ಪ್ರವೇಶ ಪರೀಕ್ಷೆ ಮತ್ತೆ ಫಲಿತಾಂಶ ಅಷ್ಟೇ ಅಲ್ಲ, ಇದು ನಮ್ಮ ಜಲ, ನೆಲ, ಭಾಷೆ, ಇತಿಹಾಸ, ಪರಂಪರೆಯನ್ನ ಕೂಡ ನಾವು ಮುಂದೆ ತರಬೇಕು. ಅದನ್ನ ಗಟ್ಟಿಗೊಳಿಸುವ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ ಅಂತ ನಾನು ಭಾವಿಸ್ತೀನಿ. ನಮ್ಮ ಪರಂಪರೆ ಮತ್ತು ಆರೋಗ್ಯದ ನಡುವೆ ಒಂದು ಆಳವಾದ ನಂಟಿದೆ. ಆರೋಗ್ಯದ ಬಗ್ಗೆ ಮಾತನಾಡುವಾಗ ನಮ್ಮ ಊಟ, ಉಪಚಾರ, ಆಚಾರ ವಿಚಾರಗಳು ಹೇಗಿರ್ಬೇಕು, ನಮ್ಮ ಸಂಸ್ಕಾರಗಳೆಲ್ಲ ಹೇಗಿರ್ಬೇಕು, ಇದೆಲ್ಲ ಮುನ್ನೆಲೆಗೆ ಬರುತ್ತೆ. ಹಾಗಾಗಿ ನಮ್ಮ ಈ ಎಲ್ಲದನ್ನ ಕಾಪಾಡಲಿಕ್ಕೋಸ್ಕರ ಬೆಳೆಸೋದ್ರ ಜೊತೆಗೆ ಆರೋಗ್ಯಕರ ಕನ್ನಡ ಕರ್ನಾಟಕ ಕಟ್ಟುವ ಕಡೆಗೆ ನಮ್ಮ ಆ, ದೃಷ್ಟಿ ಇದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ಒಂದು ಮಹಾನ್ ಆರೋಗ್ಯ ವಿಶ್ವವಿದ್ಯಾಲಯವಾಗಿ ನಮ್ಮ ಸಾಮಾಜಿಕ ಬದ್ಧತೆ ಎಂದೂ ನಾವು ಮರಿಬಾರ್ದು, ನಮಗೆ ಕಡೆಗಣಿಸಬಾರ್ದು. ಇಂದು ಈ ರಾಜ್ಯೋತ್ಸವದ ವೇದಿಕೆಯಲ್ಲಿ ಆ, ನಾನು ನನ್ನ ಕನಸನ್ನು ಕೂಡ ಆ, ನಿಮ್ಮೊಂದಿಗೆ ಒಂದೆರಡು ವಿಷಯಗಳಲ್ಲಿ ಹಂಚ್ಕೊಂತೀನಿ. ಆ, ಈ ವಿಶ್ವವಿದ್ಯಾಲಯ ಶೈಕ್ಷಣಿಕ ಮೈ ಮೈಲಿಗಲ್ಲಾಗಿ ಆಗ್ಲೇ ಪ್ರಕಟಗೊಂಡಿದೆ. ಸಾಮಾಜಿಕ ಪರಿವರ್ತನೆಯ ದೀಪಸ್ತಂಭವಾಗಬೇಕಿದು ಮುಂದೆ. ಹಾಗೂ ಈ ಕನಸು ನನಸಾಗಲು ನಿಮ್ಮೆಲ್ಲರ ಸಹಕಾರ ಬೇಕು. ಈ ನಾವು ನಿಂತಿರ್ತಕ್ಕಂಥ ಕಾಲಘಟ್ಟದಲ್ಲಿ ಅನೇಕ ದ್ವಂದ್ವಗಳಿದೆ. ಅತಿ ವೇಗದಲ್ಲಿ ನಡೀತಾ ಇರ್ತಕ್ಕಂಥ ಸಾಮಾಜಿಕ ಬದಲಾವಣೆ, ನಗರೀಕರಣ ಅನೇಕ ಗೊಂದಲಗಳನ್ನ, ಸಮಸ್ಯೆಗಳನ್ನ ಸೃಷ್ಟಿಸಿದೆ. ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿಗಳಲ್ಲಿ ಬದಲಾವಣೆ ಆಗ್ಬೇಕು. ನಾವು ನಮ್ಮ ಪಾರಂಪರಿಕ ಆಹಾರ ಪದ್ಧತಿಗಳು ಪದ್ಧತಿಗಳೇನಿತ್ತು, ಅಭ್ಯಾಸಗಳೇನಿತ್ತು ಅದನ್ನ ಮತ್ತೆ ರೂಢಿಸ್ಕೊಳ್ಬೇಕಾಗಿದ್ದ ಆ ಸಮಯ ಬಂದಿದೆ. ಇದು ಇಂದು ಆಹಾರಕ್ಕಿಂತ ಹೆಚ್ಚು ಮಾತ್ರೆಗಳನ್ನ ಸೇವಿಸುವ ಪರಿಸ್ಥಿತಿ ನಮ್ಮೆಲ್ಲರಿಗೂ ಇದೆ. ಮತ್ತೆ ಸಾವಿಲ್ಲದ ಮನೆಯ ಸಾಸಿವೆ ತರಲು ಹೇಳಿದ ಬುದ್ಧನ ಕತೆ ನನಗೆ ನೆನಪಾಗ್ತಾ ಇದೆ. ಇವತ್ತು ರೋಗವಿಲ್ಲದ ಮನೆಯ ಸಾಸಿವೆ ತರಲು ಹೇಳಿದ್ರೆ ಅದು ಸಾಧ್ಯ ಆಗೋದಿಲ್ಲ. ಇಂತಹ ಸಮಯದಲ್ಲಿ ನಮ್ಗೆ ಬೇಕಾಗಿರ್ತಕ್ಕಂಥ ಈ ಉತ್ತಮ ಆರೋಗ್ಯದ ಕಡೆ ನಮ್ಮ ದೃಷ್ಟಿ ಇರ್ಬೇಕು, ಸಾಮಾಜಿಕ ಬದ್ಧತೆ ಇರ್ಬೇಕು. ಈ ನಿಟ್ಟಿನಲ್ಲಿ ನಾವು ಕೆಲವು ಉಪಯುಕ್ತ ಕಾರ್ಯಕ್ರಮಗಳನ್ನ ಶುರು ಮಾಡಿದ್ದೇವೆ. ಈಗಾಗಲೇ ನರಸಿಂಹಮೂರ್ತಿ ಅವರು, ಡಾಲಿ ಧನಂಜಯ್ ಅವರು ಅದರ ಬಗ್ಗೆ ಮಾತನಾಡಿ ಅದರ ಬಗ್ಗೆ ಒಂದೆರಡು ಬೈಟ್ಗಳು ಕೂಡ ಕೊಟ್ಟರು. ಅದನ್ನ ನಾವು ಎಲ್ಲ ಕಾಲೇಜುಗಳಿಗೆ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ತೀವಿ. ಇದು ತುಂಬಾ ಒಳ್ಳೆ ಮೆಸೇಜ್ ಕಳಿಸುತ್ತೆ ಎಲ್ಲ ವಿದ್ಯಾರ್ಥಿಗಳಿಗೆ ಅಂತ ನನಗೆ ಗೊತ್ತಿದೆ. ಹಾಲ್ಟ್ ಸಾಲ್ಟ್ ಯೋಗಾಭ್ಯಾಸ, ವಿದ್ಯಾರ್ಥಿಗಳಿಗೆ ಯೋಗಾಭ್ಯಾಸ ಯೋಗಾಭ್ಯಾಸ.